Hi all, welcome back to my new vlog. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದು ಮಧ್ಯಾಹ್ನ ಒಂದು Vlog ಹಾಕಿದ್ದೆ. ಮಧ್ಯಾಹ್ನ ಅಂದರೆ ಇವತ್ತು ಸಂಡೇ ಆಯಿತಾ, ಜಾನ್ವರಿ ಟ್ವೆಂಟಿ ಸಿಕ್ಸ್. ಇವತ್ತು ನಮ್ಮ ಮನೆ ಹತ್ರ ಅಂದರೆ ಊರಲ್ಲಿ ಒಂದು ಮಹಾಕಾಳಿ ಗುಡಿ ಇದೆ. ಸೊ ಅಲ್ಲಿ ಇವತ್ತು ಮಾರಿ ಪೂಜೆ ಇದೆ. ಬೆಳಿಗ್ಗೆ ಹೋಮ ಎಲ್ಲ ಇತ್ತು ಆಯಿತಾ. ಇವಾಗ ಕೋಳಿ ಕೊಯ್ತಾರೆ, ಅಂದರೆ ಸಂಜೆ ಒಂದು ಏಳು ಗಂಟೆ ಆಯಿತು. ಪೂಜೆ ಎಲ್ಲ ಆಗ್ಬಿಟ್ಟು ಇವಾಗ ಕೋಳಿನ ಕೊಯ್ತಾರೆ. ಸೊ ಕೋಳಿ ಎಲ್ಲ ಕೊಯ್ದಾದ್ಮೇಲೆ ಮನೆಗೆ ತಗೊಬರ್ತಾರೆ ಅಲ್ವಾ. ಅದನ್ನ ಅಡಿಗೆ ಮಾಡಿ ನಂತರ ವಾಪಸ್ ಒಂದು ಹತ್ತೂವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗುತ್ತೆ. ಸೊ ಅಷ್ಟು ಪೂಜೆ ಅಲ್ಲಿ ಪೂಜೆ ಆದ್ಮೇಲೆ ನಾವೆಲ್ಲರೂ ಕೂಡ ಊಟ ಮಾಡುವಂಥದ್ದು. ಇಲ್ಲಿ ಒಂದು ಐವತ್ತರಿಂದ ನಲ್ವತ್ತರಿಂದ ಐವತ್ತು ಮನೆ ಇದೆ ಆಯ್ತಾ. ಸೊ ಪ್ರತಿಯೊಂದು ಮನೆಯಿಂದ ಕೂಡ ಒಂದೊಂದು ಕೋಳಿ ಅಂತೆ ಕೊಯ್ಸ್ತಾರೆ. ಸೊ ಎಲ್ಲರೂ ಕೂಡ ಅಷ್ಟೇ, ಇಲ್ಲಿ ಕೂಡ ಒಂದು ಅಡಿಗೆನ ಮಾಡ್ತಾರೆ, ಪ್ರಸಾದ ಎಲ್ಲರೂ ಎಲ್ಲರ ಮನೆಗೆ ಕೊಡ್ತಾರೆ ಆಯ್ತಾ. ಸೊ ಈ ಎಲ್ಲ ಪೂಜೆ ಎಲ್ಲ ಆದ ನಂತರ ಇಲ್ಲಿ ನಾವು ಕೂಡ ಮತ್ತೆ ಊಟ ಮಾಡುವಂಥದ್ದು. I hope ಇವತ್ತಿನ Vlog ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗಷ್ಟೇ ಮಹಾಕಾಳಿ ಗುಡಿಯಲ್ಲಿ ಪೂಜೆ ಎಲ್ಲ ಆಯಿತು. ಅಂದರೆ ಅಲ್ಲಿ ಇವಾಗ ರಾತ್ರಿ ಅವಲಕ್ಕಿ ಪೂಜೆ ಇದೆ. ಅವಲಕ್ಕಿ ಪೂಜೆ ಆದ ನಂತರ ಕೋಳಿನ ಕೊಯ್ತಾರೆ. ಸೊ ಅವಲಕ್ಕಿ ಪೂಜೆ ಎಲ್ಲ ಮುಗೀತು. ಸೊ ನಾವು ಮನೆಗೆ ಬಂದ್ವಿ. ಇನ್ನು ಅಪ್ಪ ಕೋಳಿನ ತಗೊಂಡೋಗಿದ್ದಾರೆ ಕೊಯ್ಸ್ಲಿಕ್ಕೆ ಅಂತ ಹೇಳಿಬಿಟ್ಟು. ಸೊ ಕೊಯ್ಸ್ಕೊಂಡು ಬಂದಾದಮೇಲೆ ನಂತರ ಅದನ್ನು ಕ್ಲೀನ್ ಮಾಡಿಬಿಟ್ಟು ಪದಾರ್ಥ ಮಾಡಿದರೆ ಆಯಿತು. ಇವಾಗ ಅಷ್ಟರಲ್ಲಿ ಹಿಟ್ಟನ್ನು ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಹಿಟ್ಟನ್ನು ಮಾಡ್ತಾಯಿದ್ವಿ. ಒಂದು ನಾವು ಒಂದು ನಾಲ್ಕು ಪಾವಾಗುವಷ್ಟು ಕುಚ್ಚಲಕ್ಕಿನ ನೆನೆಸಿಟ್ಟಿದ್ವಿ ಬೆಳಿಗ್ಗೆನೆ. ಸೊ ಇವತ್ತು ಕುಚ್ಚಲಕ್ಕಿ ಬಳಸ್ಕೊಂಡು Semigehittu ನ್ನು ಮಾಡ್ತಾ ಇದ್ದೀನಿ ಆಯಿತಾ. ಯೂಶ್ವಲ್ ಆಗಿ ಎಲ್ಲರ ಮನೆಯಲ್ಲಿ ಇವತ್ತು Semigehittu ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ವರ್ಷಕ್ಕೊಂದ್ಸಲ ಈ ಮಾರಿ ಪೂಜೆ ಬರುತ್ತೆ.
ನಮ್ಮ ಸೈಡು ಜಾಸ್ತಿ ಊರಿನ ಕೋಳಿಯನ್ನು ವರ್ಷಕ್ಕೊಂದ್ಸಲ ಎಲ್ಲರೂ ತಿಂತಾರೆ. ಬಟ್ ಅದಕ್ಕಿಂತ ಬಿಟ್ಟು ಯಾವಾಗಾದರೂ ದೈವಗಳಿಗೆಲ್ಲ ಮನೆಯಲ್ಲಿ ಆಗುತ್ತಲ್ಲ, ಆವಾಗ ಮಾತ್ರ ತಿನ್ನುವಂಥದ್ದು. ಯೂಶ್ವಲಾಗಿ ಬೇರೆ ದಿನಗಳಲ್ಲಿ ಈ ನಾಟಿ ಕೋಳಿಯನ್ನು ತಿನ್ನೋದಿಲ್ಲ ಆಯಿತಾ. ಸೊ ಜಾಸ್ತಿ ಕೆಲವೊಂದು ಸಲ ಅಪರೂಪಕ್ಕೆ ತಿಂತಾರೆ, ಬಿಟ್ಟರೆ ವರ್ಷಕ್ಕೊಂದ್ಸಲ ಈ ಥರ ಒಂದು ಮಹಾಕಾಳಿ ಗುಡಿಯಲ್ಲಿ ಕೊಯ್ದ ಕೋಳಿಯನ್ನು ಸ್ಪೆಷಲ್ ಡೇ ಆಗಿ, ಅಂದರೆ ಒಂದು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಂತೂ ನಿಧಾನವಾಗಿ ಅಡುಗೆನ ಮಾಡ್ಕೊಂಡಿದ್ವಿ. ಯಾಕಂದರೆ ಎಷ್ಟೇ ಬೇಗ ಅಡುಗೆ ಆದರೂ ಕೂಡ ಊಟ ಮಾಡೋದಂತೂ ಲೇಟ್ ಆಗೇ ಆಗುತ್ತೆ. ಒಂದು eleven thirty twelve o'clock ಆಗುತ್ತೆ. ಸೊ ಹಾಗಾಗಿ ನಿಧಾನವಾಗಿಯೇ ಅಡುಗೆನ ಶುರು ಮಾಡಿದ್ವಿ. ಇವಾಗ Semigehittu ರೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಇವಾಗ ಪದಾರ್ಥಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಆಯಿತಾ. ತುಂಬ ಸಿಂಪಲಾಗಿ ಮಾಡ್ತಾ ಇರುವಂಥದ್ದು. ಹಾಗೆ ನಮ್ಮನೇಲಿ ಪ್ರತಿ ವರ್ಷ ನಾವು ಯಾವ ರೀತಿ ಈ ಮಾರಿ ಪೂಜೆದ್ದು ಕೋಳಿನ ಕೊಯ್ದ ಕೋಳಿನ ಪದಾರ್ಥ ಮಾಡ್ತೀವಿ ನೋಡಿ, ಆ ಒಂದು ರೀತಿಯೇ ನಾನು ತೋರಿಸ್ತೀನಿ. ಎಕ್ಸ್ಟ್ರಾ ಏನು ಅಂದರೆ ಯಾವ ಬೇರೆ ಯಾವ ರೀತಿ ಕೂಡ ತೋರಿಸ್ತಾ ಇಲ್ಲ. ನಾವು ಪ್ರತಿ ವರ್ಷ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಇವತ್ತಿನ ವಿಡಿಯೋ ಕೂಡ ಇರುತ್ತೆ. ಸೊ ಇವಾಗ ಅಮ್ಮ ಮತ್ತು ಅಪ್ಪ ಇಬ್ಬರು ಸೇರಿಕೊಂಡು ಕೋಳಿನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನಿಲ್ಲಿ ಮಸಾಲೆನ ರೆಡಿ ಮಾಡಿಕೊಂಡು ರುಬ್ಬೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಅವರು ಕೋಳಿ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡುವಷ್ಟರಲ್ಲಿ ನಾನು ಇಲ್ಲಿ ಮಸಾಲೆ ಎಲ್ಲ ರುಬ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಇವಾಗ ಸ್ವಲ್ಪ ಮಸಾಲೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ಹಿಡಿ ಆಗುವಷ್ಟು ಬ್ಯಾಡ್ಗಿ ಮೆಣಸನ್ನು ತಗೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಮಸಾಲೆನ ನಾವು ರೆಡಿ ಮಾಡ್ಕೊಳ್ಬೇಕಾದ್ರೆ ಆ ಚಿಕನ್ ಎಷ್ಟಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಚಿಕ್ಕ ಕೋಳಿ ಆಗಿತ್ತು ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಕಮ್ಮಿ ಇದೆ ಅಂತಲೇ ಅಂದ್ಕೊಂಡು ನಾವು ಈ ಏನು ಮೆಣಸೆಲ್ಲ ಜೋಡಿಸಿದ್ವು ಆಯಿತಾ. ಸೊ ಮಟ್ಟು ಮತ್ತೆ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಅಂದರೆ ಒಂದೂವರೆ ಕೆ ಜಿ ಇರ್ಬೋದು ಅಂತ ಅನ್ನಿಸ್ತು ಚಿಕನ್, ಬಟ್ ಅಷ್ಟಿಲ್ಲ ಅಂತ ಅಂದ್ಕೊಂಡಿದ್ವಿ ಆಯಿತಾ. ಸೊ ಇವಾಗ ಸ್ವಲ್ಪ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಚಿಕ್ಕ ಪೀಸ್ ಚಕ್ಕೆ, ಒಂದು ಮೂರೆಸಲಷ್ಟು ಲವಂಗ ಆಯಿತಾ, ಒಂದು ಸ್ವಲ್ಪ ಬಟ್ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಗೆ ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಇಲ್ಲ. ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಕೂಲ್ ಆದಮೇಲೆ ರುಬ್ಕೊಂಡ್ರೆ ಆಯಿತು. ಹಾಗೆ ಸ್ವಲ್ಪ ಮಸಾಲೆ ಕಮ್ಮಿ ಆಯಿತು ಅಂತ ಅನಿಸ್ತು, ಬಟ್ ಕರೆಕ್ಟಾಗಿತ್ತು ಆಯಿತಾ. ಅಂದರೆ ಜಾಸ್ತಿ ಸಾರಿಗೆ ಮಸಾಲೆ ಸಿಗೋದಿಲ್ಲ, ಬಟ್ ಚಿಕನ್ನಿಗೆಲ್ಲ ಕರೆಕ್ಟಾಗಿತ್ತು. ಸೊ ಇನ್ನು ಅಮ್ಮ ಇಲ್ಲಿ ಚಿಕ್ಕ ಕೋಳಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಅಮ್ಮ ಪ್ರತಿ ವರ್ಷ ಅಪ್ಪ ಎಲ್ಲ ಮಾಡ್ತಿದ್ರು ಆಯಿತಾ. ಸೊ ಅಪ್ಪ ಯಾವ ರೀತಿ ಮಾಡ್ತಾರೆ ನೋಡಿ, ಅದನ್ನೆಲ್ಲ ನೋಡಿ ನೋಡಿ ಅಮ್ಮ ಕೂಡ ಕಲ್ತಿದ್ದಾರೆ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಚಿಕನ್ ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಆಯಿತು. ಇವಾಗ ಅದನ್ನು ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಕುಕ್ಕರಲ್ಲಿ ಬೇಯಿಸ್ಕೊಳ್ಬೋದಿತ್ತು, ಬಟ್ ತುಂಬ ಬೆಳ್ತಿರುವಂತಹ ಚಿಕ್ಕ ಕೋಳಿ ಅಲ್ಲ ಆಯಿತಾ. ಸೊ ಚಿಕ್ಕ ಕೋಳಿ ಅಂದರೆ ಒಂದು ಒಂದು ಆರೇಳು ತಿಂಗಳಾಗಿರ್ಬೋದು ಅಷ್ಟೇ. ಅಂದರೆ ನಮ್ಮ ಮನೇಲೇ ಬೆಳೆದಿರುವಂಥ ಕೋಳಿ ಅಲ್ವಾ. ಸೊ ಹಾಗಾಗಿ ಎಳೆ ಕೋಳಿ, ಸೊ ಹಾಗಾಗಿ ಸ್ವಲ್ಪ ಕುಕ್ಕರಲ್ಲೆಲ್ಲ ಬೇಡ ಅಂತ ಹೇಳಿಬಿಟ್ಟು ಇದರಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಕಾದ ನಂತರ ಇಲ್ಲಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡೆ. ನಂತರ ಕ್ಲೀನ್ ಮಾಡ್ಕೊಂಡಿರುವಂಥ ಕೋಳಿ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯೋವರೆಗೂ ಬಿಡಬೇಕು ಆಯಿತಾ. ಗೊತ್ತಾಗುತ್ತೆ, ಕೈಯಲ್ಲಿ ಮುಟ್ಟಿ ನೋಡಿದರೆ ಆಯಿತು. ಹಾಗೆ ಇವತ್ತು ಅಲ್ಲಿ ಪೂಜೆ ಆಗೋವರೆಗೂ ಯಾವುದೇ ಟೇಸ್ಟ್ ನೋಡುವ ಹಾಗೆ ಕೂಡ ಇಲ್ಲ ಆಯಿತಾ. ಬಟ್ ಯಾವುದೇ ಟೇಸ್ಟ್ ನೋಡದೆ ಮಾಡಿದ್ರು ಕೂಡ ತುಂಬಾ ಪರ್ಫೆಕ್ಟಾಗಿ ಬಂದಿತ್ತು. ಉಪ್ಪು ಕೂಡ ಯಾವುದು ಕಮ್ಮಿ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕಿಡುವ. ಹಾಗೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಚೆನ್ನಾಗಿ. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ತೆಂಗಿನಕಾಯಿನ ಕಡಿಯುವ ಅಂತ ಹೇಳಿಬಿಟ್ಟು, ಹಾಗೆ ಇದಕ್ಕೆ ಮಸಾಲೆ ಅಂದರೆ ಖಾರ ಮೆಣಸೆಲ್ಲ ಹಾಕಿ ಅದನ್ನು ಕಡ್ದಿಟ್ಟಿದ್ದೀನಿ ಇನ್ನೊಂದು ಮಿಕ್ಸರ್ ಜಾರ್ನಲ್ಲಿ. ಇವಾಗ ಇನ್ನೊಂದು ಮಿಕ್ಸರ್ ಜಾರ್ನಲ್ಲಿ ಈ ತೆಂಗಿನಕಾಯನ್ನು ಕೂಡ ಕಡ್ದಿರ್ತಿದ್ದೀನಿ, ಯಾಕಂದರೆ ಕಾಯಿ ಸಾರಿಗೆ ಆಯಿತಾ. ಅದಕ್ಕೆ ಈರುಳ್ಳಿ ಹಾಗೆ ಸ್ವಲ್ಪ ಕೊತ್ತಂಬರಿ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಜೀರಿಗೆ ಫ್ರೈ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು, ಬಟ್ ಹಾಕ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ರುಬ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ಚಿಕನ್ ಸ್ವಲ್ಪ ಬೆಂದಿದೆ. ಇವಾಗ ಉಪ್ಪನ್ನು ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಆಯಿತಾ. ಸೊ ಇನ್ನೊಂದು ಸ್ವಲ್ಪ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ತೀನಿ. ಹಾಗೆ ನಾವು ಈ ಚಿಕನ್ ನೋಡಿದ್ಮೇಲೆ ಅನ್ನಿಸ್ತು ಸ್ವಲ್ಪ ಮಸಾಲೆ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು. ಬಟ್ ಅಂದರೆ ಕಾಯಿ ಸಾರಿಗೆ ಸ್ವಲ್ಪ ಸಾರು ಕಮ್ಮಿ ಆಯಿತು ಅಷ್ಟೇ. ಬಟ್ ಮಸಾಲೆ ಎಲ್ಲ ಚೆನ್ನಾಗಿ ಸಾಕಾಗಿದೆ, ಜಾಸ್ತಿ ಅಂದರೆ ತುಂಬ ಕಮ್ಮಿ ಅಂತ ಆಗಿಲ್ಲ. ಇಲ್ಲಿ ನೋಡ್ತಿದ್ದೀರಲ್ವ, ಇವಾಗ ಚೆನ್ನಾಗಿ ಬೆಂದಿದೆ ಕೋಳಿ. ಇವಾಗ ಮಸಾಲೆನ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇನ್ನು ಇವತ್ತು ನಾವು ಸುಕ್ಕ ಮತ್ತು ಕಾಯಿ ಸಾರನ್ನು ಮಾಡ್ಕೊಳ್ತಾ ಇದ್ವಿ. Semigehittu ಮಾಡಿರೋದ್ರಿಂದ ಕಾಯಿ ಸಾರನ್ನು ಮಾಡ್ಕೊಳ್ತೀವಿ. ಹಾಗೆ ಅದ್ರ ಜೊತೆಗೆ ಸುಕ್ಕ ಕೂಡ, ಅಂದರೆ ಸ್ವಲ್ಪ ಡ್ರೈ ಆಗಿರುವಂಥ ಸುಕ್ಕನ ಮಾಡ್ತಾ ಇದ್ದೀವಿ ಆಯಿತಾ. ಇವಾಗ ಇದು ಚೆನ್ನಾಗಿ ಕುದೀಲಿ, ಅಂದರೆ ಪ್ರತಿ ವರ್ಷ ನಾವು ಇದೇ ರೀತಿ ಮಾಡುವಂಥದ್ದು. ಹಾಗೆ ಇದರಲ್ಲಿ ನಮ್ಮಮ್ಮ ಸ್ಪೆಷಲ್ ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಅರ್ಧ ಸುಕ್ಕ ಮಾಡ್ತಾರೆ, ಇನ್ನು ಅರ್ಧ ಕೋಳಿ ಸಾರಿದೆ ಅಲ್ವಾ, ಅದನ್ನು ಹಾಗೆ ಖಾರದಲ್ಲಿ ತೆಗೆದಿಡ್ತಾರೆ ಆಯಿತಾ. ಯಾಕಂದರೆ ಅವರಿಗೆ ಖಾರದಲ್ಲಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ಸುಕ್ಕ, ಹಾಗೆ ಸ್ವಲ್ಪ ಕಾಯಿ ಸಾರು, ಹಾಗೆ ಸ್ವಲ್ಪ ಹಾಗೇನೆ ತೆಗೆದಿಡ್ತಾರೆ. ಇವಾಗ ಇಲ್ಲಿ ನೋಡ್ತಿದ್ದೀರಲ್ವ, ಇವಾಗ ಇದನ್ನು ಸುಕ್ಕಕ್ಕೆ ತೆಗೆದಿಡ್ತಾ ಇದ್ದೀನಿ ಆಯಿತಾ. ಸ್ವಲ್ಪ ಇವತ್ತಿವಾಗ ಸುಕ್ಕ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು, ಇನ್ನು ಅರ್ಧ ಚಿಕನ್ ಹಾಗೆ ಸ್ವಲ್ಪ ಸಾರು, ಅದನ್ನು ಏನು ಹಾಗೆಯೇ ಖಾರದಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಖಾರದಲ್ಲಿ ಕೂಡ ತೆಗೆದಿರ್ತಾರೆ. ಇವಾಗ ಇಲ್ಲಿ ಅಮ್ಮ ಖಾರದಲ್ಲಿ ಸ್ವಲ್ಪ ಗಸಿಯನ್ನು ಕೂಡ ತೆಗೆದಿಡ್ತಾ ಇದ್ದಾರೆ ಆಯಿತಾ. ಹಾಗೆ ಸ್ವಲ್ಪ ಗಸಿ ಕಮ್ಮಿ ಆಯಿತು ಅಷ್ಟೇ, ಬಟ್ ಚಿಕನಿಗೆ ಅದು ಖಾರ ಕಮ್ಮಿ ಆಗಲಿಲ್ಲ, ಸ್ವಲ್ಪ ಗಸಿ ಅಂದರೆ ಕಾಯಿ ಸಾರಿಗೆ ಸ್ವಲ್ಪ ಗಸಿ ಕಮ್ಮಿ ಆಯಿತು ಅಷ್ಟೇ. ಇದು ಸ್ವಲ್ಪ ಅಂದರೆ ಖಾರ ಜಾಸ್ತಿ ಆಗಲಿಲ್ಲ, ಯಾಕಂದರೆ ನಾವು ಮೆಣಸು ಸ್ವಲ್ಪ ಕಮ್ಮಿ ಹಾಕಿದ್ವಲ್ವ, ಹಾಗಾಗಿ ಇದು ಸ್ವಲ್ಪ ಕಾಯಿ ಸಾರು ಸ್ವಲ್ಪ ಖಾರ ಕಮ್ಮಿ ಆಯಿತು. ಹಾಗೆ ಇದು ಕಾಯಿ ಸಾರಿಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಆಯಿತಾ, ಬಟ್ ಸುಕ್ಕಕ್ಕಾಗಿರ್ಬೋದು ಅಥವಾ ಗಸಿಗಾಗಿರ್ಬೋದು ತುಂಬ ಕರೆಕ್ಟಾಗಿತ್ತು ಉಪ್ಪೆಲ್ಲ, ಖಾರ ಕೂಡ ಅಷ್ಟೇ. ಬಟ್ ಕಾಯಿ ಸಾರಿಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ಇವಾಗ ಇಲ್ಲಿ ಸುಕ್ಕ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ, ಕರಿಬೇವಿನ ಸೊಪ್ಪು ಇರಲಿಲ್ಲ ಆಯಿತಾ, ಸೊ ಹಾಗಾಗಿ ಹಾಕ್ಕೊಂಡಿಲ್ಲ. ಇದ್ದರೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಘಮ. ಹಾಗೆ ಇಲ್ಲಿ ನೋಡ್ತಿದ್ರಲ್ವ, ಇದು ಗಸಿ ತೆಗೆದಿಟ್ಟಿರುವಂಥದ್ದು ಇಷ್ಟು, ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಗಸಿ. ಇನ್ನು ಸುಕ್ಕಕ್ಕೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ವಿ. ಇವಾಗ ಕಾಯಿ ಸಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಹಾಗೆ ಸುಕ್ಕಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹುರ್ಕೊಂಡಿದ್ದೀವಿ. ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿತಾ, ಈರುಳ್ಳಿನ ಸುಕ್ಕ ಮಾಡುವಾಗ. ಆವಾಗ ಮಾತ್ರ ಸುಕ್ಕ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಒಂದು ಸುಕ್ಕ ಮಾಡಿದರೆ ಮಾತ್ರ ನಮಗೆ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಅಷ್ಟೇ ಈ ಥರ ಸುಕ್ಕ ಅಂದರೆ ತುಂಬಾ ಇಷ್ಟ. ಅಂದರೆ ಜಸ್ಟ್ ಈರುಳ್ಳಿ ಒಗ್ಗರಣೆ ಹಾಕಿಬಿಟ್ಟು ಅದಕ್ಕೆ ತೆಂಗಿನಕಾಯಿ ತುರಿ ಹಾಕಿ ಸುಕ್ಕ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಹಾಗೆ ಬಿಸಿ ಮಾಡ್ತಾ ಇರ್ತಾರೆ. ಇನ್ನು ಇದಕ್ಕೆ ಕೊನೆಯದಾಗಿ ಕೊ ಏನು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸುಕ್ಕ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಿದ್ರಲ್ವ, ಈ ರೀತಿಯಾಗಿ ನಮ್ಮ ಮನೇಲಿ ಪ್ರತಿ ವರ್ಷವೂ ಮಾರಿ ಪೂಜೆಯಲ್ಲಿ ಕೊಯ್ದ ಕೋಳಿನ ಇದೇ ರೀತಿ ಮಾಡ್ತಾರೆ. ಸೊ ಇವಾಗ ಸುಕ್ಕ ಕೂಡ ರೆಡಿ ಆಯಿತು. ಮಕ್ಕಳು ಇಬ್ಬರು ಅಷ್ಟೇ ಆವಾಗಲೇ ಮಲ್ಕೊಂಡಿದ್ದಾರೆ. ಚಿಕ್ಕವನಂತೂ ತುಂಬ ಬೇಗನೆ ಮಲ್ಕೊಂಡ್ಬಿಟ್ಟ, ಬಟ್ ದೊಡ್ಡವನು ಸ್ವಲ್ಪ ಈಗ ಮಲಗಿದ್ದಾನಷ್ಟೇ. ಸೊ ಇನ್ನು ಸುಕ್ಕ ಎಲ್ಲ ರೆಡಿ ಆಗಿಬಿಟ್ಟು ಇನ್ನು ಪೂಜೆಗಾಗಿ ವೆಯ್ಟ್ ಮಾಡಬೇಕು ಅಷ್ಟೇ. ಇಲ್ಲಿ ನೋಡ್ತಿದ್ರಲ್ವ, ಈ ರೀತಿಯಾಗಿ ತುಂಬ ಚೆನ್ನಾಗಿ ಸುಕ್ಕ ರೆಡಿಯಾಗಿದೆ. ಹಾಗೆ ಅದ್ರ ಜೊತೆಗೆ ತೆಂಗಿನಕಾಯಿ ಸಾರು ಕೂಡ ರೆಡಿ ಆಯಿತು. ಇನ್ನು ಈ ಸಲ ಪೂಜೆ ಎಲ್ಲ ಆಗೋಷ್ಟರಲ್ಲಿ ಲೆವೆನ್ ತರ್ಟಿ ಆಯಿತು. ಸೊ ಮನೆಗೆ ಬಂದು ಊಟ ಎಲ್ಲ ಮುಗಿಸಿ ಮಲಗೋಷ್ಟರಲ್ಲಿ ಒನ್ ಓ ಕ್ಲಾಕ್ ಆಗಿತ್ತು. ಹಾಗೆ ಇದು ಪ್ರಸಾದ ಅಲ್ಲಿ ಸಿಕ್ಕಿರುವಂಥದ್ದು. ಹಾಗೆ ನಾವು ಕೊಯ್ದ ತಲೆ ಇರುತ್ತಲ್ವ, ಅದನ್ನು ಅಲ್ಲಿ ಗಸಿ ಮಾಡ್ತಾರೆ, ಅದು ಕೂಡ ಸ್ವಲ್ಪ ಸಿಕ್ಕಿದೆ. ಹಾಗೆ ಇವತ್ತಿನ ಒಂದು ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.